ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ಬಗ್ಗೆ ಕೆಲವು ವಿಚಾರಗಳನ್ನು ತಮ್ಮ ಮುಂದೆ ನಾನು ಹಂಚಿಕೊಳ್ಳಬೇಕಾಗಿದೆ. ಇದೇ ಬರುವ ಆಗಸ್ಟ್ ತಿಂಗಳು ಇಪ್ಪತ್ತ ಇಪ್ಪತ್ತನೆಯ ತಾರೀಕಿನಿಂದ ಗುರುರಾಯರ ಆರಾಧನೆ ಪ್ರಾರಂಭ ಆಗುತ್ತೆ. ಅಷ್ಟರಲ್ಲಿ ಇದರ ಶಂಕುಸ್ಥಾಪನೆಗೆ ಸಿದ್ಧತೆಯನ್ನು ಮಾಡಿಕೊಳ್ಳಬೇಕು ಅಂತ ಸಂಕಲ್ಪವನ್ನು ಮಾಡಿ ನಾವೀಗಾಗಲೇ ಮುಂದುವರೆದಿದ್ದೇವೆ. ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ಅಂತಂದರೆ ಅದು ಕೇವಲ ಮಠದ ಒಂದು ಕಲ್ಪನೆಯನ್ನು ಹೊಂದಿರುವಂಥದ್ದಲ್ಲ, ಅದು ಲಕ್ಷಾಂತರ ಜನರ ಸಾಧನೆಯ ತಪೋಭೂಮಿ ಆಗಬೇಕು. ನಾವು ತೆಗೆದುಕೊಳ್ಳುವಂತಹ ಜಾಗ ಸಣ್ಣದಾಗಿದ್ದರೂ ಕೂಡ ಅದು ಲಕ್ಷಾಂತರ ಜನರ ಮನಸ್ಸನ್ನು ಸೂರೆಗೊಳ್ಳಬೇಕು. ಆ ಒಂದು ಬೃಹತ್ ಉದ್ದೇಶವನ್ನು ಹೊಂದಿ ಈ ಮಂತ್ರ ಮಂದಿರದ ನಿರ್ಮಾಣ ಕಾರ್ಯದಲ್ಲಿ ನಾವು ಉತ್ಸಾಹವನ್ನು ಹೊಂದಿದ್ದೇವೆ. ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ಅಂತಂದರೆ ಅದು ಲಕ್ಷಾಂತರ ಜನರು ಶ್ರೀರಾಘವೇಂದ್ರ ಅಂತ ನಾಮಲೇಖನವನ್ನು ಮಾಡಬೇಕು, ಅಲ್ಲಿ ಬಂದು ಅವರದನ್ನು ಸಮರ್ಪಣೆ ಮಾಡಬೇಕು, ಹಾಗೂ ಅವರು ತಮ್ಮ ಜೀವನದಲ್ಲಿ ವಿಶೇಷ ಸಾಧನೆಯನ್ನು ಹೊಂದಿ ಭಗವಂತನ ಹಾಗೂ ಹರಿವಾಯು ಗುರುಗಳ ಕೃಪೆಗೆ ಅವರು ಪಾತ್ರರಾಗಬೇಕು. ಅನೇಕರು ಒಂದು ಕ್ಷಣ ಪೂಜೆಯನ್ನು ಮಾಡಿಬಿಡ್ತಾರೆ, ಅದರಿಂದ ಸಾಧನೆ ಹೆಚ್ಚಾಗೋದಿಲ್ಲ. ದಿನದ ಅನೇಕ ಸಮಯ, ಬಹಳಷ್ಟು ಸಮಯವನ್ನು ನಾವು ಗುರುಗಳ ಜಪಕ್ಕೆ, ಭಗವಂತನ ಜಪಕ್ಕೆ, ಭಗವಂತನ ನಾಮಸ್ಮರಣೆಗೆ ವಿನಿಯೋಗ ಮಾಡಿದ್ರೆ ಆ ದಿನ ಸಾರ್ಥಕ ಆಗುತ್ತೆ. ಅಷ್ಟೇ ಅಲ್ಲ, ಜನ್ಮವೇ ಸಾರ್ಥಕ ಆಗುತ್ತೆ. ಆದ್ದರಿಂದ ಶ್ರೀ ರಾಘವೇಂದ್ರ ಮಂತ್ರಕ್ಕಿಂತ ಶ್ರೇಷ್ಠವಾದ ಮಂತ್ರ ಮಂದೊಂದು ಮತ್ತೊಂದಿಲ್ಲ. ಯಾಕೆ ಅಂದರೆ ಶ್ರೀ ರಾಘವೇಂದ್ರ ಮಂತ್ರದಲ್ಲಿ ಭಗವಂತನ ಮಂತ್ರ ಸೇರಿದೆ, ವಾಯುದೇವರ ಮಂತ್ರವೂ ಕೂಡ ಸೇರಿದೆ. ಇಂಥ ಪರಮ ಪವಿತ್ರವಾದ ಶ್ರೀ ರಾಘವೇಂದ್ರ ಮಂತ್ರವನ್ನು ನೀವೆಲ್ಲರೂ ಕೂಡ ಜಪ ಮಾಡಬೇಕು, ಅದನ್ನು ಅನುಷ್ಠಾನ ಮಾಡಬೇಕು, ಅದನ್ನು ರಕ್ತಗತ ಮಾಡಿಕೊಳ್ಬೇಕು, ಸಿದ್ಧಿ ಪುರುಷರಾಗಬೇಕು. ಅದಕ್ಕೆ ಒಂದು ಕೇಂದ್ರ ಸ್ಥಾನ ಬೇಕು. ಅದಕ್ಕೆ ಮಂತ್ರಮಂದಿರದ ಒಂದು ನಿರ್ಮಾಣದ ತುರ್ತು ಸ್ಥಿತಿ ನಮಗೆ ಪ್ರಾಪ್ತ ಆಗಿದೆ. ಇದು ಕೇವಲ ಬೇರೆ ಇನ್ಯಾವುದೋ ಉದ್ದೇಶಕ್ಕೋಸ್ಕರ ಮಾಡ್ತಾ ಇರೋದಲ್ಲ. ಲಕ್ಷಾಂತರ ಜನರಿಗೆ, ಎಲ್ಲ ರಾಯರ ಭಕ್ತರಿಗೆ ಸಾಧನೆ ಆಗಬೇಕು. ಈ ಒಂದೇ ಒಂದು ಉದ್ದೇಶದಿಂದ ಇದರ ನಿರ್ಮಾಣಕ್ಕೆ ನಾವು ಮುಂದುವರೆದಿದ್ದೇವೆ. ವಾಸ್ತವವಾಗಿ ಇದಕ್ಕೆ ಎರಡು ಕೋಟಿ ಹಣ ಬೇಕು. ನಾವು ಅಷ್ಟು ಹಣವನ್ನು ಹಾಕಿ ಮಾಡುವ ಸ್ಥಿತಿಯಲ್ಲಿ ಇಲ್ಲ, ಅಥವಾ ಶ್ರೀಮಂತರ ಬಳಿ ಹೋಗಿ ಕೇಳಿ ಮಾಡುವಂತಹ ಸ್ಥಿತಿಯೂ ನಮಗಿಲ್ಲ. ಭಕ್ತರು ಕಷ್ಟದಲ್ಲಿ ನೀಡಿದ ನೂರು ರೂಪಾಯಿ, ಐವತ್ತು ರೂಪಾಯಿ, ಸಾವಿರ ರೂಪಾಯಿಗಳು, ಇಂಥ ಹಣವನ್ನು ಸಂಗ್ರಹಿಸಿ ಇದನ್ನು ಮಾಡುವ ಉದ್ದೇಶ ನಮ್ಮದಾಗಿದೆ.
ಯಾರು ಭಕ್ತರು ತಮ್ಮ ಪ್ರಾರ್ಥನೆಯನ್ನು ಸಲ್ಲಿಸಿ ಗುರುರಾಯರಿಗೆ ಭಕ್ತಿಯಿಂದ ನೀಡ್ತಾರೋ ಆಗ ಈ ಮಂತ್ರ ಮಂದಿರದ ಈ ಕಾರ್ಯ ಅದು ಗುರುರಾಯರಿಗೆ ಪರಮ ಪ್ರೀತಿಕರವಾಗುತ್ತೆ. ಅದನ್ನು ಬಿಟ್ಟು ನಾವು ಯಾವ ಉದ್ದೇಶವೂ ಇಲ್ಲದೆ ಕೇವಲ ಹಣವನ್ನು ತಂದು ಆ ಮಂದಿರದ ನಿರ್ಮಾಣವನ್ನು ಮಾಡಿದ್ರೆ ಅದರಲ್ಲಿ ಅಷ್ಟೊಂದು ಸಾನ್ನಿಧ್ಯ ಬರೋದಿಲ್ಲ. ಈ ದೃಷ್ಟಿಯಿಂದ ನಾವು ಅನೇಕ ಭಕ್ತರಿಗೆ ಮೆಸೇಜ್ ಮಾಡಿದ್ದು, ಸಂದೇಶವನ್ನು ಕಳಿಸಿದ್ವು. ನೂರು ಜನ ಭಕ್ತರಿಗೆ ಕಳಿಸಿದ್ರೆ ಅದರಲ್ಲಿ ಒಬ್ಬರು ಮಾತ್ರ ಉತ್ತರವನ್ನು ಕೊಡ್ತಾರೆ. ಆ ಒಬ್ಬ ಭಕ್ತರು ಭಕ್ತಿಯಿಂದ ಭಾವುಕತನದಿಂದ ನಮಗೆ ಒಂದು ಸಾವಿರ, ಎರಡು ಸಾವಿರ, ಐದು ಸಾವಿರ, ಕೆಲವರು ಹತ್ತು ಸಾವಿರ ರೂಗಳನ್ನು ನಮಗೆ ಕಳಿಸಿದ್ದಾರೆ. ಅದನ್ನು ನೋಡಿದಾಗ ನಮಗೆ ಸಂತೋಷ ಆಗುತ್ತೆ. ಗುರುರಾಯರಿಗೆ ಅದನ್ನು ಸಮರ್ಪಿಸಿ ಮಂತ್ರ ಮಂದಿರದ ನಿರ್ಮಾಣಕ್ಕೋಸ್ಕರ ನಾವು ಅದನ್ನು ಎತ್ತಿಡ್ತಾ ಬಂದಿದ್ದೀವಿ. ಈಗ ಕೇವಲ ಒಂದು ವಾರದ ಒಂದು ಪ್ರಯತ್ನದಿಂದ ಅನೇಕರಿಗೆ ನಾವು ಮೆಸೇಜನ್ನು ಕಳಿಸಿದಾಗ ಎಲ್ಲ ಭಕ್ತರು ಕೂಡ ಅದಕ್ಕೆ ಉತ್ತರವನ್ನು ನೀಡಿದ್ದಾರೆ. ಅಂದರೆ ಈಗಾಗಲೇ ಹೇಳಿದಂತೆ ನೂರು ಜನರಿಗೆ ಕಳಿಸಿದ್ರೆ ಒಬ್ಬರು ಅಥವಾ ಇಬ್ಬರು ಮಾತ್ರ ಅದಕ್ಕೆ ಉತ್ತರವನ್ನು ನೀಡಿದ್ದಾರೆ. ಆದರೂ ಕೂಡ ಇಲ್ಲಿಯ ತನಕ ನಮಗೆ ಐದು ಲಕ್ಷ ರೂಗಳ ಸಂಗ್ರಹ ಆಗಿದೆ ಮಂತ್ರ ಮಂದಿರದ ನಿರ್ಮಾಣಕ್ಕೆ. ಎರಡು ಕೋಟಿ ಹಣದ ಒಂದು ಉದ್ದೇಶ ಇದ್ದಾಗ ಐದು ಲಕ್ಷ ರೂಗಳು ಬಂದಿರೋದು ಸಾಕ ಅಂತ ಅನ್ಸಿದ್ರೆ ಬೇಕಾದಷ್ಟು. ಆ ಫೌಂಡೇಶನ್ನು ತುಂಬ ಭದ್ರವಾಗಿದೆ, ತುಂಬ ವಿಶ್ವಾಸಪೂರ್ಣವಾಗಿದೆ. ಆದ್ದರಿಂದ ಮುಂದೆ ಗುರುರಾಯರು ಇದನ್ನು ನಡೆಸ್ತಾರೆ ಅನ್ನುವಂತಹ ಒಂದು ಪರಮ ವಿಶ್ವಾಸ ಇದೆ. ಯಾವತ್ತೂ ಕೂಡ ನಾವು ಟೈಮ್ ಬೌಂಡ್ರಿ ಹಾಕ್ಕೊಳ್ತೀವಿ, ಅಷ್ಟರಲ್ಲಾಗಲ್ಲಿ ಅಷ್ಟರಲ್ಲಿ ನಮ್ಮ ಕೆಲಸ ಆಗಲ್ಲ ಅಂತ ದುಃಖವನ್ನು ನಾವು ಪಡ್ತೀವಿ. ಈಗ ಆರಾಧನೆಗೆ ಮಂತ್ರಮಂದಿರದ ಶಂಕುಸ್ಥಾಪನೆ ಆಗಬೇಕು, ಹಣ ಇಲ್ಲ ಅಂದರೆ ಮಾಡಲಿಕ್ಕಾಗಲ್ಲ. ಗುರುರಾಯರ ಇಚ್ಛೆಗೆ ಅದನ್ನು ನಾವು ಬಿಟ್ಟು ಯಾವಾಗ ಮಾಡಿಸ್ಕೊಳ್ತಾರೋ ಆವಾಗ ಆಗುತ್ತೆ ಅಂತ ನಾವು ಅಂದ್ಕೊಂಡ್ಬಿಟ್ರೆ ಅದು ನಿಜವಾಗಿಯೂ ಕೂಡ ಹರಿವಾಯು ಗುರುಗಳಿಗೆ ಪ್ರೀತಿಕರವಾಗುತ್ತೆ. ಆದ್ದರಿಂದ ಶತಪ್ರಯತ್ನಪಟ್ಟು ನಾವು ಅನೌನ್ಸ್ ಮಾಡಿದಂತೆ, ಭಕ್ತರ ಮುಂದೆ ಹೇಳಿದಂತೆ ಅದೇ ಸಂದರ್ಭದಲ್ಲಿ ಶಂಕುಸ್ಥಾಪನೆ ಆಗುತ್ತೆ. ಆಗದೇ ಇದ್ದರೆ ಕೆಲವೇ ತಿಂಗಳುಗಳಲ್ಲಿ ಮುಂದೆ ಹೋದರೂ ಕೂಡ ಗುರುರಾಯರು ಅದನ್ನು ನಿಂತು ಮಾಡಿಸಿಕೊಳ್ತಾರೆ. ಯಾಕೆ ಅಂದರೆ ನಮ್ಮ ಚಿತ್ತಕ್ಕಿಂತ ಗುರುಗಳ ಚಿತ್ತ ತುಂಬ ದೊಡ್ಡದು, ತುಂಬ ಅರ್ಥಪೂರ್ಣ ಮತ್ತು ಪರಿಪೂರ್ಣ. ಈ ದೃಷ್ಟಿಯಿಂದ ಶ್ರೀ ಗುರುರಾಯರ ರಾಘವೇಂದ್ರ ಮಂತ್ರ ಮಂದಿರ ಅಂತ ಏನು ಒಂದು ಕಾರ್ಯಕ್ರಮ ಇದೆ, ಇದರಲ್ಲಿ ತಾವೆಲ್ಲರೂ ಕೂಡ ಪಾಲ್ಗೊಳ್ಳಬೇಕು ಅಂತ ಮತ್ತೊಮ್ಮೆ ನಾನು ಕೇಳಿಕೊಳ್ತಾ ಇದ್ದೇನೆ. ಅನೇಕರಿಗೆ ಭೂದಾನ ಮಾಡುವ ಒಂದು ಅಪೇಕ್ಷೆ ಇರುತ್ತೆ. ಜೀವನದಲ್ಲಿ ಹತ್ತು ದಾನಗಳನ್ನು ಶಾಸ್ತ್ರಕಾರರು ನಿಯಮ ಮಾಡಿದ್ದಾರೆ. ಆ ಹತ್ತು ದಾನಗಳನ್ನು ಮಾಡಲೇಬೇಕು ಅಂತ.
ಅದರಲ್ಲಿ ಲವಣದಾನ, ವಸ್ತ್ರದಾನ ಅವೆಲ್ಲ ಬರುತ್ತೆ. ಅದೆಲ್ಲ ತುಂಬ ಸುಲಭ. ತಿಲದಾನ ಅಂತೆಲ್ಲ ಇದೆ. ಈ ಹತ್ತು ದಾನಗಳಲ್ಲಿ ತುಂಬ ಕಷ್ಟವಾದ ದಾನ ಅಂತಂದರೆ ಅದು ಭೂದಾನ. ಯಾಕೆಂದರೆ ಯಾರಿಗೂ ಕೂಡ ನಾವು ಭೂಮಿಯನ್ನು ದಾನ ಮಾಡಲಿಕ್ಕೆ ಸಾಧ್ಯ ಆಗೋದು. ಸುವರ್ಣದಾನವೂ ಇದೆ. ಸುವರ್ಣದಾನ ಅಂದರೆ ಒಂದು ಗ್ರಾಮ್ ಚಿನ್ನ ತೆಗೆದುಕೊಂಡು ಒಬ್ರಿಗೆ ದಾನ ಕೊಟ್ಟರೆ ನಾವು ಹತ್ತು ದಶದಾನಗಳಲ್ಲಿ ಒಂದು ದಾನವನ್ನು ಮಾಡಿದಂತೆ. ಆದರೆ ಭೂದಾನ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಸುಲಭ ಅಲ್ಲ. ಯಾರಿಗೆ ಭೂದಾನ ಮಾಡ್ತೀರಿ? ಆ ಭೂದಾನ ಯಾರು ತೆಗೆದುಕೊಳ್ತಾರೋ ಅವರು ಅದನ್ನು ಕಮರ್ಷಿಯಲ್ ದೃಷ್ಟಿಯಲ್ಲಿ ನೋಡಬಾರ್ದು. ನೀವೊಬ್ಬರಿಗೆ ಒಂದು ಥರ್ಟಿ ಫಾರ್ಟಿ ಸೈಟ್ ದಾನ ಮಾಡಿದ್ರೆ ಅವ್ರು ಐದು ವರ್ಷ ಬಿಟ್ಟು ಅದನ್ನು ಸೇಲ್ ಮಾಡಿ ಅದನ್ನು ಕಮರ್ಷಿಯಲ್ ಆಗಿ ಮಾಡಿಬಿಟ್ರೆ ಅಷ್ಟು ಫಲ ಕೊಟ್ಟವ್ರಿಗೆ ಬರೋದಿಲ್ಲ. ಆದ್ದರಿಂದ ಮತ್ತು ಭೂದಾನ ಮಾಡೋದೇ ಕಷ್ಟ. ಚಿನ್ನಕ್ಕಿಂತ ಹೆಚ್ಚು ಬೆಲೆ ಬಾಳುವಂಥದ್ದು ಭೂಮಿ. ಆದ್ದರಿಂದ ಭೂಮಿಯನ್ನು ದಾನ ಮಾಡಿ ಪೂರೈಸಲಿಕ್ಕೆ ಕಷ್ಟ ಇದೆ. ಗೋದಾನನೂ ಬಹಳ ಕಷ್ಟ ಇದೆ. ಆದರೆ ಗೋದಾನ ಮಾಡೋರು ಅನೇಕರು ಗೋಗ್ರಾಸ ದಾನವನ್ನು ಮಾಡ್ತಾರೆ, ಅಥವಾ ಎಲ್ಲಿ ಗೋವುಗಳನ್ನು ಕಟ್ತಾರೆ ಅಲ್ಲೇ ಹೋಗಿ ಆ ಗೋವುಗಳಿಗೆ ಹಣವನ್ನು ನೀಡಿ ಅವುಗಳ ಬದುಕಿಗೆ ಸಪೋರ್ಟ್ ಮಾಡ್ತಾರೆ. ಅದು ಕೂಡ ಗೋದಾನನೇ ಆಗುತ್ತೆ ಈಗಿನ ಕಾಲದಲ್ಲಿ. ಆದರೆ ಭೂದಾನಕ್ಕೆ ಒಂದೊಳ್ಳೆ ವೇದಿಕೆಯನ್ನು ಸೃಷ್ಟಿ ಮಾಡಬೇಕು ಅಂತಂದರೆ ಅದು ಈ ರಾಘವೇಂದ್ರ ಮಂತ್ರ ಮಂದಿರದಲ್ಲಿ ನಿಮಗೆ ಸಾಧ್ಯ ಇದೆ. ಯಾಕೆ ಅಂದರೆ ಇಲ್ಲಿ ಒಂದು ಸ್ಕ್ವೇರ್ ಫೀಟ್ಗೆ ಬೆಂಗಳೂರಲ್ಲಿ ಸಾಮಾನ್ಯ ಎಂಟು ಸಾವಿರ ಹತ್ತು ಸಾವಿರ ಕಡಿಮೆ ಅಂದರೆ ಆ ರೀತಿಯಲ್ಲಿದೆ. ರಾಘವೇಂದ್ರ ಮಂತ್ರ ಮಂದಿರ ನಾವು ತೆಗೆ ಖರೀದಿ ಮಾಡ್ತಾ ಇರುವಂಥದ್ದು ಒಂದು ಸ್ಕ್ವೇರ್ ಫೀಟ್ಗೆ ಏಳುವರೆ ಸಾವಿರ ರೂಗಳಲ್ಲಿ. ಅದರಿಂದ ಯಾರಿಗಾದರೂ ಭೂದಾನ ಮಾಡುವ ಅಪೇಕ್ಷೆ ಇತ್ತು ಅಂತಂದರೆ ಅವರು ಏಳುವರೆ ಸಾವಿರ ಹಣವನ್ನು ಕೊಟ್ಟರೆ ಅವರಿಗೆ ಭೂದಾನ ಮಾಡಿದ ಪುಣ್ಯ ಬರುತ್ತೆ. ನಾವು ಮಂತ್ರಮಂದಿರ ನಿರ್ಮಾಣ ಆದಮೇಲೆ ಖಂಡಿತ ಆ ಸಂಕಲ್ಪವನ್ನು ಅವರ ಮೂಲಕ ಮಾಡಿಸಿ ದಶದಾನಗಳನ್ನು ಮಾಡಿದ ಫಲ ಅವರಿಗೆ ಬರುವಂತೆ ಗುರುರಾಯರಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸ್ತೀವಿ ಮತ್ತು ವರಾಹದೇವರಲ್ಲಿ ಭಗವಂತನಲ್ಲಿ ಆ ಪ್ರಾರ್ಥನೆಯನ್ನು ಸಲ್ಲಿಸ್ತೀವಿ. ಇದರಿಂದ ದಶದಾನಗಳನ್ನು ಮಾಡಿದಂತೆ ಆಗುತ್ತೆ. ಯಾರು ದಶದಾನಗಳನ್ನು ಮಾಡ್ತಾರೋ ಅವರು ಜೀವನದಲ್ಲಿ ಮಾಡಿರುವ ಎಲ್ಲ ಪಾತಕಗಳು ಪಾಪಗಳು ಕೂಡ ಪರಿಹಾರ ಆಗುತ್ತೆ. ನಿಮಗೆ ಗೊತ್ತಿರ್ಬೋದು, ಯಾರಾದರೂ ಸಾಯ್ತಿರಬೇಕಾದ್ರೆ ಮರಣಕಾಲ ಪ್ರಾಪ್ತವಾದಾಗ ಹತ್ತು ದಾನಗಳನ್ನು ಮಾಡೇ ಮಾಡ್ತಾರೆ, ದಶದಾನಗಳನ್ನು ಮಾಡ್ತಾರೆ. ಮಾಡಲಿಕ್ಕಾಗಲ್ಲ ಅಲ್ಲ, ಅವಾಗೇನು ಮಾಡ್ತಾರೆ, ಒಂದು ಕವರ್ ಮೇಲೆ ನೂರು ರೂಪಾಯಿ ಐದುನೂರು ರೂಪಾಯಿ ಇಟ್ಬಿಟ್ಟು ಕವರ್ ಮೇಲೆ ಬರೆದು ಬಿಡ್ತಾರೆ, ಇದು ಭೂದಾನ, ಇದು ಗೋದಾನ, ಸುವರ್ಣದಾನ ಅಂತ ಬರೆದ್ಬಿಟ್ಟು ಕೊಟ್ಟುಬಿಡ್ತಾರೆ. ಅದು ಸುಮ್ಮನೆ ಒಂದು ದಾನಕ್ಕೆ ನಾವು ಸಲ್ಲಿಸುವಂತಹ ಗೌರವ ಅಷ್ಟೇ ಆಗುತ್ತೆ, ನಿಜವಾದ ದಾನ ಅಂತ ಆಗೋದಿಲ್ಲ. ಮರಣಕಾಲದಲ್ಲಿ ಯಾಕೆ ಹಾಗೆ ದಾನ ಮಾಡ್ತಾರೆ ಅಂದರೆ, ಅಷ್ಟರಲ್ಲಿ ಮಾಡಬೇಕಿತ್ತು, ಮಾಡಲಿಕ್ಕಾಗಿಲ್ಲ, ಇನ್ನು ಪ್ರಾಣ ಹೋಗ್ಬಿಡುತ್ತೆ, ಈಗಲಾದರೂ ಮಾಡಲಿ ಅಂತ ಅಷ್ಟೇ ಉದ್ದೇಶ. ಅಂದ ಮಾತ್ರಕ್ಕೆ ಅದು ಮೊದಲು ಮಾಡಬಾರ್ದು ಅಂತ ಅರ್ಥ ಅಲ್ಲ, ಮೊದಲೇ ಮಾಡಬೇಕು. ನಾವು ಬದುಕಿರುವಾಗಲೇ, ನಾವು ಗಟ್ಟಿ ಮುಟ್ಟಿದ್ದಾಗಲೇ ಗೋದಾನ ಮಾಡಬೇಕು, ಭೂದಾನ ಮಾಡಬೇಕು, ಸುವರ್ಣದಾನ ಮಾಡಬೇಕು. ಆಗ ಆ ದಾನಕ್ಕೆ ಒಂದು ಬದುಕಿದಾಗ ದಶದಾನಗಳನ್ನು ಮಾಡಿದಾಗ ಜೀವನದಲ್ಲಿ ಒಂದು ಸಾಫಲ್ಯ ಉಂಟಾಗುತ್ತೆ.
ಹಾಗೆ ಯಾರಾದರೂ ಭೂದಾನ ಮಾಡುವ ಅಪೇಕ್ಷೆಯನ್ನು ಹೊಂದಿದರೆ, ಅಪೇಕ್ಷೆಯನ್ನು ಹೊಂದುವುದು ಒಳ್ಳೆಯದು. ಆಗ ನೀವು ರಾಘವೇಂದ್ರ ಮಂತ್ರ ಮಂದಿರಕ್ಕೆ ಒಂದು ಸ್ಕ್ವೇರ್ ಫೀಟ್ ದಾನ ಮಾಡಿದ್ರೆ ಸಾಕು. ಏಳುವರೆ ಸಾವಿರ ರೂಗಳ ದಾನವನ್ನು ಮಾಡಿದ್ರೆ ತಮ್ಮ ಹೆಸರಿನಲ್ಲಿ ಭೂದಾನ ಮಾಡಿದ ಪುಣ್ಯ ಪ್ರಾಪ್ತವಾಗುತ್ತೆ. ಅದೇ ರೀತಿಯಾಗಿ ನಾವು ಗೋತ್ರ ಪ್ರವರವನ್ನು ಹೇಳಿ ನಾವು ಸಂಕಲ್ಪ ಮಾಡಿದ್ರೆ ಭಗವಂತ ಅದನ್ನು ಸ್ವೀಕಾರ ಮಾಡ್ತಾನೆ. ನೀವು ಕೂಡ ನನ್ನ ಮಾತು ಸತ್ಯನೋ ಸುಳ್ಳು ನೀವು ಕೂಡ ವಿಚಾರ ಮಾಡಿರಿ, ಆಯಿತಾ? ಆದ್ದರಿಂದ ಮತ್ತೆ ಈ ಜಾಗ ಏನು ತೆಗೆದುಕೊಳ್ತೀವಿ, ಈ ಜಾಗ ಇರೋದು ಲಕ್ಷಾಂತರ ಭಕ್ತರ ತವರು ಭೂಮಿ ಇದು. ಅಂದರೆ ಅವರಿಲ್ಲಿ ಹೆಂಡತಿ ಮಕ್ಕಳನ್ನು ಕಟ್ಕೊಂಡು ಬಂದು ವಾಸ ಮಾಡಲಿಕ್ಕಲ್ಲ, ಅವರು ಸಾಧನೆ ಮಾಡಿಕೊಳ್ಳಿಕ್ಕೆ ಅಂದ ಎಲ್ಲ ಭಕ್ತರ ಸಾಧನೆಯ ತವರು ಭೂಮಿ ಇದು. ಹಾಗಿದ್ದರೆ ಇಂಥ ಒಂದು ಶ್ರೇಷ್ಠವಾದ ಕಾರ್ಯಕ್ಕೆ ನೀವು ಭೂದಾನ ಮಾಡಿದ್ರೆ ಅದಕ್ಕೆ ಫಲ ಸಿಗುತ್ತೋ ಸಿಗೋದಿಲ್ವೋ? ಖಂಡಿತ ಸಿಗುತ್ತೆ. ಮತ್ತು ಇದನ್ನು ನಾವು ಟ್ರಸ್ಟ್ ಹೆಸರಿನಲ್ಲಿ ರಿಜಿಸ್ಟರ್ ಮಾಡ್ತಾ ಇರೋದು, ಇದು ವೈಯಕ್ತಿಕ ಹೆಸರಿನಲ್ಲಿ ರಿಜಿಸ್ಟರ್ ಆಗ್ತಾ ಇರೋದಲ್ಲ. ಆದ್ದರಿಂದ ಇದು ಟ್ರಸ್ಟು ಅಂತಂದರೆ ಲಕ್ಷಾಂತರ ಭಕ್ತರೇ ಟ್ರಸ್ಟಲ್ಲಿ ಟ್ರಸ್ಟಿಗಳು ಅವರ ಹೆಸರಿನಲ್ಲಿ ಆಗ್ತಾ ಇರೋದ್ರಿಂದ ಎಲ್ಲ ಭಕ್ತರಿಗೆ ನೀವು ಸಾಧನೆ ಮಾಡಲಿಕ್ಕೆ ಕಾರಣಕರ್ತರಾಗ್ತೀರಿ. ಆದ್ದರಿಂದ ಭೂದಾನವನ್ನು ಮಾಡಿ. ಏಳುವರೆ ಸಾವಿರ ರೂಗಳನ್ನು ನೀಡಿದ್ರೆ ರಾಘವೇಂದ್ರ ಮಂತ್ರ ಮಂದಿರದ ಕಾರ್ಯ ಸುಗಮವಾಗಿ ಸಾಗುತ್ತೆ. ಇಂಥ ಒಂದು ಪ್ರೇರಣೆ ಒಂದು ಸಾವಿರ ಜನಕ್ಕೆ ಆಗದ್ರೆ ನಮ್ಮ ಉದ್ದೇಶ ಈಡೋರು ಈಡೇರ್ಬಿಡುತ್ತೆ. ಆದರೆ ನಾವು ಆ ಥರ ಇಟ್ಟುಕೊಂಡು ಇಷ್ಟು ಜನ ಬೇ ಕೊಡಲೇಬೇಕು ಅಂತ ನಾವು ನಿಯಮ ಮಾಡಲಿಕ್ಕೆ ಬರೋದಿಲ್ಲ. ಅದು ಗುರುರಾಯರ ಚಿತ್ತ ಬರಬೇಕು, ಇವರ ಮೂಲಕ ನಾನು ಈ ದಾನ ಮಾಡಿಸ್ಬೇಕು ಅಂತ ಗುರುರಾಯರ ಚಿತ್ತಕ್ಕೆ ಬಂದರೆ ಅವರು ದಾನ ಮಾಡ್ತಾರೆ. ನಾವು ಬೇಡ ಅಂದರೂ ಅವರೇ ಬಂದು ಕೊಡ್ತಾರೆ, ಅಥವಾ ಅವರಿಗೆ ಬೇಡ ಅಂತಿದ್ರೂ ಗುರುರಾಯರವರ ಮೂಲಕ ಮಾಡಿಸ್ತಾರೆ. ಆದ್ದರಿಂದ ಗುರುರಾಯರ ಈ ಮಂತ್ರಮಂದಿರದ ಕಾರ್ಯದಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಲು ಮೊದಲು ಭೂದಾನವನ್ನು ಮಾಡಿ, ತನ್ಮೂಲಕವಾಗಿ ಗುರುರಾಯರ ಕೃಪೆಗೆ ಪಾತ್ರರಾಗಿರಿ ಎಂಬುದಾಗಿ ಹೇಳ್ತಾ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ಶಂಕುಸ್ಥಾಪನೆ ಇದೇ ಬರುವ ಗುರುರಾಯರ ಆರಾಧನೆಯ ಸಂದರ್ಭದಲ್ಲಿ ನೆರವೇರುತ್ತೆ. ಅದಕ್ಕೆ ನಿಮ್ಮನ್ನು ನಾವು ವಿಶೇಷವಾಗಿ ಆದರದಿಂದ ನಾವು ಸ್ವಾಗತವನ್ನು ಮಾಡ್ತಾ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ಕಾರ್ಯದಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಿ. ಯಸ್ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತೇ ವಾಲಂ ವಿಷ್ಣುರ್ಮೇ ಪರಮಸ್ವರ್ಹುತು. ಶ್ರೀಕೃಷ್ಣಾರ್ಪಣಮಸ್ತು. ಯಾರು ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ಕಾರ್ಯಕ್ಕೆ ದೇಣಿಗೆಯನ್ನು ನೀಡಬೇಕು, ಭೂದಾನವನ್ನು ಮಾಡಬೇಕು, ಅವರು ನಮಗೆ ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿದ್ರೆ ನಾವು ಕ್ಯೂ ಆರ್ ಕೋಡ್ ಕಳಿಸ್ತೀವಿ. ಆ ನಂಬರ್ಗೆ ನೀವು ಹಣವನ್ನು ಹಾಕಬೇಕು. ಅದು ನೇರವಾಗಿ ಟ್ರಸ್ಟಿಗೆ ಹೋಗುತ್ತೆ. ನಮ್ಮ ಈ ನಂಬರ್ಗೆ ಫೋನ್ಪೇ, ಗೂಗಲ್ ಪೇ ಮಾಡಬೇಡಿ, ಅದು ಟ್ರಸ್ಟಿಗೆ ನೇರವಾಗಿ ಹೋಗೋದಿಲ್ಲ. ಶ್ರೀಕೃಷ್ಣಾರ್ಪಣಮಸ್ತು.
Sri Raghavendra Sri Raghavendra Sri Raghavendra Sri Raghavendra.